ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ಈ ವಿಡಿಯೋನಲ್ಲಿ ನಾನು ನಿಮಗೆ ಒಂದು ಮುಖ್ಯ ಸಂದೇಶ ಕೊಡೋಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ಈಗಾಗಲೇ ಸುಮಾರು ವಿಡಿಯೋಗಳಲ್ಲಿ ಕೂಡ ಈ ಮಾಹಿತಿ ನೀಡಿದ್ದೀನಿ, ಆದರೂ ಎಚ್ಚರ ವಹಿಸಿ. ಸ್ನೇಹಿತರೆ, ಇವತ್ತು ನಮ್ಮಲ್ಲಿ ಸ್ವಲ್ಪ ಹಣಕಾಸು ಚೆನ್ನಾಗಿ ಓಡಾಡಿದರೆ, ಹಣ ಚೆನ್ನಾಗಿದ್ದರೆ, ಯಾವುದೇ ರೀತಿಯ ಸಮಸ್ಯೆಗಳಿಲ್ಲ ಅಂದರೆ ಸಾಕು, ನೀವು ಊರು ಬಿಟ್ಟು ದರ್ಶನಗಳಿಗೆ ಅಂಥೇಳಿ, ಟ್ರಿಪ್ಗಳಿಗೆ ಅಂಥೇಳಿ, ದೇವರ ದರ್ಶನ ಹೆಸರಲ್ಲಿ, ಟ್ರಿಪ್ಗಳ ಹೆಸರುಗಳಲ್ಲಿ ಊರು ಬಿಟ್ಟು ದೂರ ಪ್ರಯಾಣಗಳು ಮಾಡ್ತೀರಾ. ತುಂಬ ದೂರ ದೂರ ಪ್ರಯಾಣಗಳು, ಬೇರೆ ನಮ್ಮ ರಾಜ್ಯದ ಬೇರೆ ಜಿಲ್ಲೆಗಳಲ್ಲಿ ಹೋಗ್ಬೋದು, ಇಲ್ಲ ಚೆನ್ನಾಗಿ ಹಣ ಇದ್ದರೆ ಬೇರೆ ರಾಜ್ಯಗಳಿಗೆ ಹೋಗ್ಬೋದು. ಈ ರೀತಿ ಸಮಾನ ಸರ್ವಸಾಮಾನ್ಯವಾಗಿ ಓಡಾಡ್ತಾ ಇರ್ತೀರ. ಆದರೆ ಎಷ್ಟು ಹಣ ಇದ್ರೂ ನಿಮ್ಮೂರಲ್ಲೇ ನೀವಿರೋ ಜಾಗದಲ್ಲೇ ಸಂತೋಷ ಪಡೋಣ, ಇಲ್ಲ ಒಂದು ಚೆನ್ನಾಗಿ ಶಾಪಿಂಗ್ ಮಾಡೋಣ, ಏನು ಮನೆಗೆ ಏನು ಅವಶ್ಯಕತೆ ಇದೆಯೋ ತಂದು ಇಡೋಣ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಏನು ಕುಂದುಕೊರತೆಗಳಿದೆಯೋ ಅವ್ರು ಕೊಡ್ಸೋಣ, ನೋಡೋಣ ಅಂತ ಅದ್ರ ಕಡೆ ಗಮನ ಹಾಕಿ. ಆದರೆ ಇವತ್ತಿನ ದಿನಗಳಲ್ಲಿ ನಾನು ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಇವತ್ತಿನ ಅಪಘಾತಗಳಲ್ಲಿ ನಡೀತಿರೋ ಎಪ್ಪತ್ತು ಪರ್ಸೆಂಟ್ ಅಪಘಾತಗಳು ನಡೀತಿರೋದು ಕೇವಲ ದರ್ಶನಗಳಿಗೆ, ದೇವರ ದರ್ಶನಗಳಿಗೆ ಅಂತೇಳಿ ಹೋಗ್ತಾ ಇರೋ ರಸ್ತೆ ಮಧ್ಯದಲ್ಲಿ ತುಂಬ ಅಪಘಾತಗಳಾಗಿ ಸಾವುಗಳು ತುಂಬಾ ಆಗ್ತಾ ಇದ್ದಾವೆ. ಅದೇ ರೀತಿ ಇವತ್ತು ನಿನ್ನೆ ನಡೆದಿರುವಂಥ ತುಂಬ ಘೋರ ಘಟನೆ, ತುಂಬ ಘೋರ ಘಟನೆ ನಡೆದಿದೆ ಸ್ನೇಹಿತರೆ. ನಮ್ಮ ದೇಶದ ಜನ ಇವತ್ತು ಅಯೋಧ್ಯೆಯಲ್ಲಿರುವಂತಹ ರಾಮನ ದರ್ಶನಕ್ಕಂತ ಹೋಗ್ತಾರೆ, ತುಂಬ ಜನ ಹೋಗ್ತಿದ್ದಾರೆ. ಹೋಗಿ ಬನ್ನಿ, ಒಳ್ಳೆಯದು. ಆದರೆ ರಾಮನ ದರ್ಶನ ಮಾಡಿಕೊಂಡು ಹಾಗೆ ಸೀತೆಯ ಊರ ಕಡೆ ಹೋಗ್ತಾ ಉತ್ತರ ಪ್ರದೇಶದ ರಾಜ್ಯಗಳಲ್ಲಿ ಇರುವಂತಹ ಕೆಲವು ದೇವರ ಗುಡಿಗಳನ್ನು ನೋಡಿಕೊಂಡು ಬೇರೆ ಬೇರೆ ದೇವರ ದರ್ಶನಗಳನ್ನು ಮಾಡಿಕೊಂಡು ಹಾಗೆ ನೇಪಾಲ್ನಲ್ಲಿ ಗಡಿಭಾಗದಲ್ಲಿ ನೇಪಾಲ್ ಕೂಡ ಹೋಗ್ತಿದ್ದಾರೆ. ಅದೇ ರೀತಿ ನಿನ್ನೆ ಒಂದು ನಮ್ಮ ದೇಶದ ಜನರು ಬಸ್ಸಲ್ಲೇ ಗಡಿಭಾಗದಲ್ಲಿರುವಂಥ ಉತ್ತರ ಕರ್ನಾ ಉತ್ತರ ರಾಜ್ಯಗಳಿಂದ ನೇಪಾಳಕ್ಕೆ ಹೋಗುವ ಮುಖಾಂತರವಾಗಿ ಅಲ್ಲಿ ಕೆಲವೊಂದು ದೇವಸ್ಥಾನಗಳೆಲ್ಲ ದರ್ಶನಗಳನ್ನು ಮಾಡಿಕೊಂಡು ಬರುವ ಸಂದರ್ಭದಲ್ಲಿ ಆ ಬಸ್ಸು ನದಿಗೆ ಬಿದ್ದು ಮೂವತ್ತೊಂದು ಜನ ಪ್ರಾಣವನ್ನು ಬಿಟ್ಟಿದ್ದಾರೆ.
ತುಂಬ ದುಃಖಕರವಾದ ಘಟನೆ ಇದು. ಒಬ್ಬರು ಇಬ್ಬರಲ್ಲ, ಮೂವತ್ತೊಂದು ಜನ ಪ್ರಾಣ ಬಿಟ್ಟಿದ್ದಾರೆ. ಇನ್ನು ಕೆಲವರು ಗಾಯಗಳಾಗಿದ್ದಾರೆ. ಆ ನದಿಗೆ ಬಿದ್ದಿರೋ ಬಸ್ಸು ಉಳ್ಕೊಂಡು ನದಿಗೆ ಬಿದ್ದುಬಿಟ್ಟಿದೆ. ಅಲ್ಲಿ ಬಸ್ಸಲ್ಲಿರೋ ತುಂಬ ಜನ, ಮೂವತ್ತೊಂದು ಜನ ಪ್ರಾಣ ಬಿಟ್ಟಿದ್ದಾರೆ. ಇನ್ನು ಕೆಲವರು ಗಾಯಗಳಾಗಿದ್ದಾವೆ. ಇದೆಲ್ಲ ನೋಡಿದರೆ ತುಂಬಾ ಬೇಸರ ಆಗುತ್ತೆ ಸ್ನೇಹಿತರೆ. ದೇವರ ಹೆಸರಲ್ಲಿ ನಾವು ಹಣ ಖರ್ಚು ಮಾಡಿಕೊಂಡು ಊರು ಬಿಟ್ಟು ಏನೇನೋ ಕಷ್ಟ ಪಟ್ಕೊಂಡು ಸ್ನಾ ಅಲ್ಲಿ ಸ್ನಾನ ಇಲ್ಲಿ ಸ್ನಾನ ಎಲ್ಲೆಲ್ಲೋ ನಿದ್ದೆ ಮಾಡಿಕೊಂಡು ಹೋಗ್ತೀರಾ. ಅಲ್ಲಿ ದೇವರ ಹೆಸರಲ್ಲಿ ದೇವರ ಮಾತಲ್ಲಿ ನಾವು ನಡ್ಕೋಬೇಕಂತ ಹೋಗ್ತೀರಾ. ಈ ರೀತಿ ಘಟನೆಗಳು, ಈ ರೀತಿಯ ಅಪಘಾತಗಳಾದಾಗ ನಿಮ್ಮ ಪ್ರಿಪ್ರೇಷನ್ ಮಾಡಿರೋರು ಮನೆಯಿಂದ ಕಳಿಸಿರ್ತಾರಲ್ವ, ಅವ್ರಿಗೆ ಎಷ್ಟು ನೋವಾಗುತ್ತೆ ಅರ್ಥ ಮಾಡ್ಕೊಳ್ಳಿ. ಏನಪ್ಪ ಇದು, ರಾಮನ ದರ್ಶನಕ್ಕೆ ಅಯೋಧ್ಯೆಗೆ ಹೋದಾಗ ಈ ರೀತಿ ಸತ್ತೋಗ್ಬಿಟ್ರಲ್ವ, ಆ ರಾಮನಲ್ಲಿ ನಿಜವಾದ ಬಲ ಇದ್ದರೆ ಯಾಕೆ ಕಾಪಾಡಬಾರ್ದು ನಮ್ಮ ಮಕ್ಕಳಿಗೆ, ನಮ್ಮ ಅವ್ರಿಗೆ ಅಂಥೇಳಿ ತುಂಬ ಜನ ಯೋಚನೆ ಮಾಡ್ತಾ ಇರ್ತಾರೆ. ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸು ಪರಿಶುದ್ಧವಾಗಿದ್ದರೆ ನಿಮ್ಮ ಮನೆಯಲ್ಲೇ ಒಂದು ದೇವ ರಾಮನ ವಿಗ್ರಹ ಇಟ್ಟು, ರಾಮನ ಒಂದು ಫೋಟೋ ಇಟ್ಟು ಪೂಜೆ ಮಾಡಿ ಸಾಕು. ಆದರೆ ಒಂದು ರಾಮನನ್ನೇ ನೋಡಬೇಕು, ರಾಮನ ಹುಟ್ಟಿರೋ ಊರಲ್ಲೇ ಅಯೋಧ್ಯೆಗೆ ಹೋಗ್ಬೇಕಂತ ನೀವು ಅಷ್ಟು ದೂರ ಹೋಗಿ ಪ್ರಾಣ ಕಳ್ ಕಳ್ಕೊತೀರಲ್ವ, ಅದು ತುಂಬ ಬೇಸರ ಆಗುತ್ತೆ. ಈಗ ಇಷ್ಟು ಮೂವತ್ತೊಂದು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಅವ್ರಿಗೆ ನಂಬ್ಕೊಂಡಿರುವಂತಹ ಹೆಂಡತಿ ಮಕ್ಕಳು ಯಾರಾಗ್ತಾರೆ? ಅವ್ರ ಕುಟುಂಬಗಳಲ್ಲಿ ಎಷ್ಟು ಜನ, ಮೂವತ್ತೊಂದು ಜನ ಅವ್ರ ಕುಟುಂಬಗಳು ಏನಾಗೋದು? ಅವ್ರು ನಂಬ್ಕೊಂಡಿರುವಂತಹ ಅಪ್ಪ ಅಮ್ಮನ ಗತಿ ಏನು, ಮಕ್ಕಳ ಗತಿ ಏನು, ಹೆಂಡತಿ ಮಕ್ ಹೆಂಡತಿಯವ್ರ ಗತಿ ಏನು? ತುಂಬ ಭಯಂಕರ ಅಪಘಾತ ಇದು. ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ. ಇವತ್ತು ತುಂಬ ಜನ ಯಾತ್ರೆಗಳ ಮೇಲೆ ಬೇರೆ ಬೇರೆ ಊರುಗಳಿಗೆ ಹೋಗ್ತಿದ್ದಾರೆ. ಯಾತ್ರೆಗಳಿಗೆ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬರ್ತಾ ಬರ್ತಾ ಅಪಘಾತಗಳಲ್ಲಿ ಪ್ರಾಣಗಳು ಬಿಡ್ತಿದ್ದಾರೆ. ದಯಮಾಡಿ ಸುಮ್ಮನೆ ಯಾಕೆ ಹೋಗ್ತೀರಾ? ಇದ್ದ ಊರಲ್ಲೇ ಯಾವ ಮನೆ ದೇವರ ಮನೆ ದೇವರಿಗೆ ಹತ್ತಿರನ ಹೋಗ್ಬಿಟ್ಟು ಬನ್ನಿ. ಇಲ್ಲ ದೇವರ ಹೆಸರಲ್ಲಿ ಊಟ ಬಡಿಸ್ರಿ ಸಾಕು. ಆ ರಾಮನ ಹೆಸರಲ್ಲಿ ಹತ್ತು ಜನಕ್ಕೆ ನೂರು ಜನಕ್ಕೆ ಅಷ್ಟು ಅಷ್ಟು ದೂರ ಹೋಗಿ ಖರ್ಚು ಮಾಡೋ ಬದಲು ಆ ರಾಮನ ಹೆಸರಲ್ಲಿ ಒಂದು ಬಡವ್ರಿಗೆ ಒಂದು ನೂರು ಜನಕ್ಕೆ ಊಟ ಹಾಕಿ ಅಷ್ಟೇ ಸಾಕು. ಆ ದೇವರು ಒಳ್ಳೇದು ಮಾಡ್ತಾನೆ. ಅದನ್ನು ಬಿಟ್ಟು ಅಷ್ಟಷ್ಟು ದೂರ ಪ್ರಯಾಣ ಮಾಡಿ ಹೋಗೋದು, ಪ್ರಾಣಗಳು ಕಳ್ಕೊಳ್ಳೋದು ತುಂಬ ಉತ್ತಮ ಅಲ್ಲ ಅಂತ ಹೇಳ್ತಾ, ನನ್ನ ಅನಿಸಿಕೆ ನಿಮಗೆ ಏನು ಅನಿಸಿದೆಯೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಲೈಕ್ ಮಾಡಿ. ತುಂಬ ಜನರಿಗೆ, ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆಲ್ಲ ಈ ಸುದ್ದಿಯನ್ನು ಶೇರ್ ಮಾಡಿ. ಪ್ರತಿಯೊಬ್ಬರು ಸುಮ್ಮನೆ ಸುಮ್ಮನೆ ಯಾತ್ರೆಗಳಿಗೆ ಹೋಗ್ತಾರೆ, ಸುಮ್ಮನೆ ಸುಮ್ಮನೆ ಪ್ರ ಟ್ರಿಪ್ಸ್ ಮಾಡ್ತಿರ್ತಾರೆ. ಈ ಅಪಘಾತಗಳಲ್ಲಿ ಸಾವಾದರೆ ಅವ್ರು ನಂಬ್ಕೊಂಡಿರೋರು ಏನಾಗ್ಬೋದು ಅಂಥೇಳಿ ಒಂದು ಸಂದೇಶ ಕೊಡೋಕ್ಕೆ ಸುದ್ದಿ ಮಾಡಿದ್ದೀನಿ. ನಮಸ್ಕಾರ, ಧನ್ಯವಾದಗಳು.